ಗೀತಾ ತಾತ್ಪರ್ಯ ಮುಚ್ಯತೆ. ಅಹಿಂಸಾ ಸಮತಾ ತುಷ್ಟಿಸ್ತಪೋದಾನಂ ಯಶೋ ಯಶಃ ಭವಂತಿ ಭಾವ ಭೂತಾನಾಂ ಮತ್ತ ಏವ ಪೃಥಗ್ವಿಧಾಃ. ಮತ್ತ ಏವ, ಮತ್ತ ಏವ ಅಂದ್ರೆ ಮತ್ತನಾಗಿ ಅಂತಲ್ಲ, ನನ್ನಿಂದಲೇ, ಮತ್ತಃ ಏವ ನನ್ನಿಂದಲೇ ಈ ಎಲ್ಲ ಭಾವಗಳು ಕೂಡ, ಬುದ್ಧಿ, ಜ್ಞಾನ, ಸಮ್ಮೋಹಕ್ಕೆ ಒಳಗಾಗದೆ ಇರುವುದು, ಕ್ಷಮಿಸುವುದು, ಸಹಿಸುವುದು, ಪ್ರಾಮಾಣಿಕವಾಗಿ ಬದುಕುವುದು, ಇಂದ್ರಿಯಗಳನ್ನು ಜಯಿಸುವುದು, ಅದು ಕೂಡ ಭಗವಂತನೇ ಕೊಡಬೇಕು. ಮನಸ್ಸಿನಲ್ಲಿ ನಿರಂತರವಾಗಿ ಭಗವಂತನ ಕುರಿತಾದ ಪ್ರೀತಿ, ಲೋಕದ ಯಾವುದೇ ಒಂದು ವಸ್ತುವಿನ ಆಸ್ವಾದನೆಯಿಂದ ಸಿಗುವ ಸುಖ, ದುಃಖ, ಭವ ಹುಟ್ಟುವಿಕೆ, ಅಭವ ಅಥವಾ ಅಭಾವ, ನಾಶ, ಭಯ, ಭಯ ಅಂದ್ರೆ ಹೆದರಿಕೆ, ಅಂಜಿಕೆ, ಅಭಯಂ ನಿರ್ಭಯವಾಗಿ ಪ್ರತಿಯೊಂದರ ಆಗುಹೋಗುಗಳ ಇತಿಮಿತಿಗಳ ಅರಿತು ಅದರ ಜೊತೆಗೆ ಸಹಬಾಳ್ವೆ ನಡೆಸುವಂಥದ್ದು, ಇನ್ನೊಬ್ಬರನ್ನ ನೋಯಿಸದೇ ಇರುವುದು, ಎಲ್ಲರಲ್ಲೂ ಭಗವಂತನನ್ನ ಸಮಾನವಾಗಿ ಕಾಣುವುದು. ಯಾಕೆಂದ್ರೆ ಸಮತ ಅಂದ್ರೆ ಎಲ್ಲರನ್ನು ಒಂದೇ ತರ ಕಾಣುವುದಲ್ಲ ಅನ್ನೋದನ್ನು ಕೃಷ್ಣನೇ ಸುಹೃನ್ಮಿತ್ರಾದಿದಾಸೀನ ಮಧ್ಯಸ್ಥ ದ್ವೇಷ ಬಂಧುಷು ಸಾಧುಷ್ವಪಿ ಚ ಪಾಪೇಶು ಸಮಬುದ್ಧಿರ್ವಿಶಿಷ್ಯತೆ ಅಂತ ನಿರೂಪಣೆ ಮಾಡಿ ಎಲ್ಲರಲ್ಲೂ ನನ್ನನ್ನು ಕಾಣುವಂತಹ ಎಚ್ಚರ ಇದ್ದವನು ಸಮತ ಅನ್ನೋದನ್ನ ಅಳವಡಿಸಿಕೊಂಡಿದ್ದಾನೆ ಅಂತ ಅರ್ಥ. ಇನ್ನೊಂದು ತುಷ್ಟಿ, ತೃಪ್ತಿ, ಕಂಟೆಂಟ್ಮೆಂಟ್. ಇದು ಇಲ್ಲದೆ ಹೋದ್ರೆ ಉಳಿದದ್ದು ಯಾವುದು ಇದ್ರೂ ಇಲ್ಲದ ಹಾಗೆ ಅದನ್ನು ಅವನೇ ಕೊಡ್ಬೇಕು. ಯಾ ದೇವಿ ಸರ್ವಭೂತೇಶು ತುಷ್ಟಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಭಗವಂತ ಒಳಗಿನಿಂದ ಆ ಪ್ರಚೋದನೆ ಮಾಡುವುದು, ಮತ್ತೆ ಅವಳಿಂದ ನಾರಾಯಣಿ ಅವಳು ಈ ಎಲ್ಲ ಗುಣಗಳನ್ನ ಒಳಗಿನಿಂದ ಅಭಿವ್ಯಕ್ತಗೊಳಿಸ್ತಾಳೆ. ತಪಃ ತಿಳುವಳಿಕೆ ಅಂದ್ರೆ ನಿರಂತರ ಆಲೋಚನೆ ಅಥವಾ ದೇಹದ ವ್ರತಾದಿಗಳ ದಂಡನೆ. ದಾನಂ ಕೈ ಎತ್ತಿ ಕೊಡುವಿಕೆ, ಅಗತ್ಯ ಇದ್ದವರಿಗೆ ಅಥವಾ ಯೋಗ್ಯರಿಗೆ ಗುರುತಿಸಿ ಕೈ ಎತ್ತಿ ನೀಡುವಿಕೆ. ಇದರಿಂದ ಯಶಃ ಒಳ್ಳೆ ಹೆಸರು, ಕೆಲವೊಮ್ಮೆ ಅಯಶಃ ಕೆಟ್ಟ ಹೆಸರು ಕೂಡ ಬರುತ್ತೆ. ಅದು ನಾನೇ ಅವರಿಗೆ ಒಳ್ಳೆ ಹೆಸರು ಕೆಟ್ಟ ಹೆಸರು ಕೊಡೋದು, ನಮ್ಮ ಪ್ರಯತ್ನಗಳು ಸಮಾಜಕ್ಕೆ ಲೈಕ್ ಆಗ್ಲಿಲ್ಲ, ಅಥವಾ ನಮ್ಮ ಪ್ರಯತ್ನಗಳು ಜನರ ಮನಸ್ಸಿನಲ್ಲಿ ಒಪ್ಪಿಗೆ ಸೂಚಿಸ್ಲಿಲ್ಲ, ಬೇಸರ ಮಾಡ್ಲಿಕ್ಕಿಲ್ಲ. ಅದು ಕಾಲಕ್ಕೆ ಯಾವಾಗ ಪ್ರಚಯಕ್ಕೆ ಬರಬೇಕು ಆಗ್ಲೇ ದೇವರದನ್ನ ಪ್ರಚಯಕ್ಕೆ ತರ್ತಾನೆ. ನಾನು ಇಷ್ಟೆಲ್ಲ ಮಾಡಿದ್ರು ನನ್ನನ್ನು ಯಾರೂ ಗುರುತಿಸಲ್ಲ, ನಾನು ಇಷ್ಟೆಲ್ಲ ಕೇಳಿದ್ರು ಕೂಡ ನನ್ನನ್ನು ಯಾರು ಮಾತಾಡ್ಸಲ್ಲ, ಅಥವಾ ನನ್ನ ಕೆಲಸಗಳನ್ನು ಯಾರು ಗುರುತಿಸಲ್ಲ. ಹಾಗೆ ಗುರುತಿಸ್ಬೇಕು ಅಂತ ಎಷ್ಟು ನಾವು ಪ್ರಯತ್ನ ಪಡ್ತೇವೋ ಅಷ್ಟು ಅದರ ವಿಭಿನ್ನವಾದ ಕಷ್ಟಗಳನ್ನೇ ಅನುಭವಿಸಬೇಕಾಗುತ್ತೆ. ಹೀಗೆ ಅಲಂಬುದ್ಧಿ ತಥಾ ತುಷ್ಟಿ ಅನ್ನುವ ಆಚಾರ್ಯರ ಮಾತಿನೊಂದಿಗೆ ಈ ಶ್ಲೋಕಗಳಿಗಿರುವ ವ್ಯಾಖ್ಯಾನ ನೋಡಿ ಆಯಿತು. ಮುಂದೆ ಮರೀಚತ್ರಿ ಸಪ್ತ ಪೂರ್ವೇ ಋಷಯಃ. ಮಹರ್ಷಯ ಸಪ್ತ ಪೂರ್ವೇ ಚತ್ವಾರೋ ಮನವಸ್ತಥಾ ಮದ್ಭಾವ ಮಾನಸಾ ಜಾತ ಯೇಷಾಂ ಲೋಕ ಇಮಾ ಪ್ರಜಾಃ. ಮರೀಚಿ ಅತ್ರಿ ಅಂಗಿರಸ ಪುಲಸ್ತ್ಯ ಪುಲಹ ಕ್ರತು ವಸಿಷ್ಠ ವಸಿಷ್ಠಷ್ಟ ಮಹಾತೇಜಾಃ. ಇವರು ಸಪ್ತರ್ಷಯ, ಮಹರ್ಷಯ ಸಪ್ತ. ಪೂರ್ವೆ ಅಂದ್ರೆ ಈ ಹಿಂದಿನ ಮನ್ವಂತರದಲ್ಲಿ. ಯಾಕಂದ್ರೆ ಕಶ್ಯಪೋತ್ರ ಭರದ್ವಾಜ ವಿಶ್ವಾಮಿತ್ರೋತ ಗೌತಮಃ ಜಮದಗ್ನಿರ್ ವಸಿಷ್ಠಶ್ಚ ಸಪ್ತೈತೆ ಋಷಯ ಸ್ಮೃತಾಃ ಅಂತ ನಾವು ಈಗಿನ ಸಪ್ತರ್ಷಿಗಳನ್ನ ಹೇಳ್ತೇವೆ. ಇಲ್ಲಿ ಅಂದ್ರೆ ಪ್ರತಿ ಮನ್ವಂತರಕ್ಕೂ ಇಲ್ಲಿ ಯಾರನ್ನು ಇಟ್ಕೊಳ್ಬಹುದು. ಈಗ ಮುಂದಿನ ಮನ್ವಂತರಕ್ಕಾಗುವಾಗ ಅದರ ಹಿಂದಿನ ಮನ್ವಂತರದ ಋಷಿಗಳನ್ನ ಪರಿಗಣಿಸ್ತಾರೆ. ಮರೀಚತ್ರಿ ಅಂಗಿರಸಃ ಪೂರ್ವೇ ಸಪ್ತರ್ಷಯ ಇತಿ ಮೋಕ್ಷಧರ್ಮೋಕ್ತ. ಮೋಕ್ಷಧರ್ಮ ಪರ್ವದಲ್ಲಿ ಇದರನ್ನ ವಿವರಣೆ ಹೇಳಿದ್ದಾರೆ. ತೇ ಹಿ ಸರ್ವೇ ಪುರಾಣೇಶು ಉಚ್ಯಂತೆ.
ಇನ್ನು ಚತ್ವಾರಃ ಮನವಃ ಅಂದ್ರೆ ತಾಪಸ ಒಬ್ಬ ಬಿಟ್ಟು, ತಾಪಸ ಐದನೇವ, ಸ್ವಯಂಭುವ, ಸ್ವಾರೋಚಿಷ, ಆಮೇಲೆ ಉತ್ತಮ ಚಾಕ್ಷುಷ, ಐದನೇವನು ತಾಪಸ. ತೇಷಾಂ ಹೀಮಾಹ ಪ್ರಜಾಃ. ಅಂದ್ರೆ ನಂತರ ಇದ್ದವ್ರ ಮನುಗಳಿಗೆ ಪ್ರಜೆಗಳಿಲ್ವಾ ಅಂದ್ರೆ ಹೆಚ್ಚಿನದ್ದೆಲ್ಲ ಸೃಷ್ಟಿಯ ಪ್ರಮುಖ ಸಂಗತಿಗಳು, ಪ್ರಧಾನ ಅಂಶಗಳೆಲ್ಲ ಮೊದಲ ನಾಲ್ಕು ಮನ್ವಂತರದಲ್ಲಿ ಮುಗಿದಿದೆ. ಮತ್ತೆ ಈಗ ಅದೇ ರಿಪೀಟ್ ಆಗ್ತಾ ಇದೆ. ಈ ಕಾರಣಕ್ಕಾಗಿ ತೇಷಾಂ ಹೀಮಾಹ ಪ್ರಜಾಃ ನಹಿ ಭವಿಷ್ಯತಾಂ ಇಮಾಹ ಪ್ರಜಾಃ ಇತಿ ಯುಕ್ತಂ. ಇವರೇ ಮುಂದಿನ ಮನ್ವಂತರಕ್ಕೂ ಕೂಡ ಪ್ರಜೆಗಳಾಗಿದ್ದಾರೆ. ವಿಭಾಗ ಪ್ರಾಧಾನ್ಯಂಚ ಪ್ರಾಥಮಿಕತ್ವಾದೇವ ಭವತಿ. ಈ ವಿಷಯದಲ್ಲಿ ಪ್ರಾಥಮಿಕ ಮೊದಲ ನಾಲ್ಕು ಮಂದಿಯ ವಿಷಯವನ್ನ ಸೃಷ್ಟಿಗೆ ಆರಂಭಕ್ಕೆ ಹೆಚ್ಚು ಮುಖ್ಯ ಅನ್ನೋ ದೃಷ್ಟಿಯಿಂದ ಅದನ್ನೇ ಬಿಡಿಸಿ ಹೇಳಿದ್ದಾರೆ. ತಥೋಕ್ತಂ ಗೌತಮಖಿಲೇಶು ಸ್ವಯಂಭುವಂ ಸ್ವಾರೋಚಿಷಂ ರೈವತಂಚ ತಥೋತ್ತಮಂ ವೇದಸ್ಸ ಏವ ಪ್ರಜಾವಾನ್. ಇವರಿಷ್ಟು ಜನ ಪ್ರಜಾವಂತರಾಗಿ ಈ ನಾಲ್ಕು ಮನುಗಳಿಗೆ ಸ್ವಲ್ಪ ವಿಶೇಷತೆ ಇದೆ. ಯಾಕಂದ್ರೆ ಆರಂಭದಿಂದ ಒಂದು ಸಂಸ್ಥೆಯನ್ನು ಬೆಳೆಸಿದವರು ಮುಖ್ಯ ಆಗ್ತಾರೆ. ಆಮೇಲೆ ಪ್ರವಾಹದಲ್ಲಿ ನಂತರದವರು ಸುಮ್ಮನೆ ಬಂದ್ರೆ ಸಾಕು, ಕೆಲಸ ಆಗ್ತಾ ಹೋಗ್ತಾರೆ. ಈಗ ಎಷ್ಟೋ ಸಾಮಾಜಿಕ ಚಟುವಟಿಕೆಗಳು ಮೊದಲಿನಷ್ಟು ಕಷ್ಟದಿಂದ ಮಾಡಬೇಕಾದ ಸ್ಥಿತಿ ಇಲ್ಲ. ಅದನ್ನು ಆರಂಭಿಸುವಾಗ ತುಂಬಾ ಸ್ಟ್ರಗಲ್ ಪಡಬೇಕಾಗತ್ತೆ. ಅದರ ಮುಂದೆ ಆ ಸಂಸ್ಥೆ, ಆ ವ್ಯವಸ್ಥೆ, ಆ ಪ್ರವಾಹದಲ್ಲಿ ತಾನಾಗಿ ಸ್ವಲ್ಪ ಮಾನಿಟರ್ ಮಾಡ್ತಾ ಇದ್ರೆ ಸಾಕಾಗತ್ತೆ. ಉಳಿದಿದ್ದೆಲ್ಲ ಒಂದು ಬೇಸ್, ಅದಕ್ಕೆ ಬೇಕಿರುವಂತಹ ಆಧಾರ ಅಂಶಗಳನ್ನ ಆರಂಭದ ವ್ಯವಸ್ಥಾಪಕರು ಅದನ್ನು ಮಾಡಿರ್ತಾರೆ. ಅದರಿಂದ ಅವರನ್ನ ನಾವು ಮರಿಬಾರದು ಅನ್ನೋದನ್ನ ಈ ಮಾತಿನ ಮೂಲಕ ಸೂಚಿಸಿದ್ದು.
ಇನ್ನು ಪೂರ್ವೇಭ್ಯೋ ಉತ್ತರಾಹ ಜಾಯಂತೆ ಇತಿ ತೇಷಾಂ ಪ್ರಾಧಾನ್ಯಂ. ಉತ್ತರಾಹ ಪೂರ್ವೇಭ್ಯಃ ಜಾಯಂತೆ, ನಂತರ ಬರೋರು ಮೊದಲಿನವರು. ಈಗ ಕೆಪ್ಲರ್ ಗೆಲಿಲಿಯೋ ಅನುಭವಿಸಿದಷ್ಟು ಕಷ್ಟಗಳನ್ನ ಆ ನಂತರದ ವಿಜ್ಞಾನಿಗಳು, ಯಾಕಂದ್ರೆ ಒಂಥರ ಮನಸ್ಥಿತಿ ಬದಲಾಗಿ ಮುಂದಿನ ತಲೆಮಾರಿನಲ್ಲಿ ಏನಾದ್ರೂ ಹೊಸ ಸಂಗತಿ ಬಂದ್ರೆ ಒಪ್ಪಿಕೊಳ್ಳಬೇಕು ಅನ್ನುವಂತಹ ಒಂದು ಪರಂಪರೆ ಹೇಗೆ ವಿಜ್ಞಾನದಲ್ಲಿ ಬೆಳೆಯಿತೋ ಹಾಗೆ ಶಾಸ್ತ್ರದಲ್ಲಿ ಪೂರ್ವಾಚಾರ್ಯರ ಬಗ್ಗೆ ಅವರು ಪಟ್ಟ ಕಷ್ಟಗಳು ನಮ್ಗೆ ಯಾವತ್ತೂ ಗೊತ್ತಿರಲ್ಲ. ಆದ್ರಿಂದಾಗಿ ನಾವು ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ ಮಂದಿಯನ್ನ ಮರ್ತು ಬಿಟ್ರೆ ನಾವು ಅವರನ್ನ ಅವಮಾನ ಮಾಡಿದ ಹಾಗೆ. ಅದಕ್ಕೆ ಆ ಗೌತಮ ಕಿಲದ ಮಾತು ಚಂದ ಅನ್ಸಿದ್ದೇನು ಅಂದ್ರೆ, ಯವೇದ ಸ ಪ್ರಜಾವಾನ್. ಯಾಕಂದ್ರೆ ಅವರೇ ಪ್ರಜಾಪತಿಗಳು, ಅವರೇ ಪ್ರಜಾಪಾಲಕರು. ನಿಜವಾದ ಅರ್ಥದಲ್ಲಿ ಒಂದು ನಿಷ್ಠೆಯನ್ನ ಅಥವಾ ಸಮಾಜದ ರೀತಿ ನೀತಿಗಳನ್ನ, ಬಾಂಡೇಜ್ ಅನ್ನ, ಬೇಕಿರುವ ಒಂದು ವ್ಯವಸ್ಥೆಯನ್ನ ಕಟ್ಟಿಕೊಟ್ಟವರು. ಹಾಗಾಗಿ ಪೂರ್ವೇಭ್ಯ ಉತ್ತರಾಹ ಜಾಯಂತೆ. ಪೂರ್ವಾಚಾರ್ಯರಿಂದ ಉತ್ತರದ ಮಂದಿ ಬೆಳೆಯುತ್ತಾರೆ, ಅದಕ್ಕೆ ಪ್ರಾಧಾನ್ಯ. ಅಜಾತೇಶು ಚ ಜ್ಯೈಷ್ಠ್ಯಂ. ಯಾರು ತಾವು ತಾವಾಗೆ ಕಂಡುಕೊಂಡು ಕಷ್ಟಪಟ್ಟು ಅದರ ಹಿನ್ನೆಲೆ ಮುನ್ನೆಲೆಗಳನ್ನ ಅರಿತು ಬೆಳೆದಿರ್ತಾರೆ ಅವರಲ್ಲಿ ಸಹಜವಾಗಿ ಜ್ಯೇಷ್ಠ ಭಾವ ಅನ್ನೋದು ಒಪ್ಪಿಕೊಳ್ಬೇಕು. ಜ್ಯೇಷ್ಠ ಭಾವ ಅನ್ನೋದು ಅವರಲ್ಲಿ ಸಹಜವಾಗಿ ಇರುತ್ತೆ. ತಾಪಸಸ್ಯ ಭಗವದಾರತ್ವಾತ್ ಅನುಕ್ತಿ. ಅಲ್ಲ, ನೀವು ಮನ್ವಂತರಾಧಿಪತಿಯಾದ ತಾಪಸನನ್ನ ಬಿಟ್ರಲ್ವಾ ಅಂದ್ರೆ ಅವನು ಸ್ವತಃ ಭಗವಂತನೇ. ಆದ್ರಿಂದ ಅವನನ್ನ ಮತ್ತೆ ನಾವು ದೊಡ್ಡವನು ಅಂತ ಹೇಳ್ಬೇಕಾಗಿಲ್ಲ, ಅವನು ದೊಡ್ಡವನೇ. ಆದ್ರೆ ಅವನು ಏನು ಪೂರ್ವಾಚಾರ್ಯರನ್ನು ಅನುಸರಿಸಿ ಮಾಡಿದ ಅಂತ ಅರ್ಥ ಅಲ್ಲ. ನನಗೂ ಮನ್ವಂತರಾಧಿಪತ್ಯವನ್ನ ಮಾಡ್ಲಿಕ್ಕೆ ಗೊತ್ತು ಅಂತ ಸೂಚಿಸುವ ಹಾಗೆ ತಾಪಸಮನು ಒಂದು ಪ್ರಧಾನವಾದ ಅಂಶವೇ ಆಗಿದ್ರು ಕೂಡ ಪೂರ್ವಾಚಾರ್ಯರನ್ನು ಸ್ಮರಿಸುವ ದೃಷ್ಟಿಯಿಂದ ಅವರನ್ನು ನೆನಪಿಸುವುದು. ತಚ್ಚ ಭಾಗವತೆ ಪ್ರಸಿದ್ಧಂ ಮಾನಸತ್ವಂಚ ಸರ್ವೇಷಾಂ ಮನೂನಾಂ ಉಕ್ತಂ ಭಾಗವತೆ. ಒಂದು ನಿಮಿಷ.
ತಾಪಸಸ್ಯ ಭಗವದವತಾರತ್ವಾತ್ ಅನುಕ್ತಿಃ ತಚ್ಚ ಭಾಗವತೆ ಪ್ರಸಿದ್ಧಂ ತತೋ ಮನೋನ್ ಸಸರ್ಜಾಂತೆ ಮನಸಾ ಲೋಕಭಾವನಾನ್. ತತೋ ಮನೂನ್ ಸಸರ್ಜಾಂತೆ ಮನಸಾ ಲೋಕಭಾವನಾನ್ ಅಂದ್ರೆ ಸೃಷ್ಟಿಯ ಮಾನಸತ್ವಂಚ ಸರ್ವೇಷಾಂ ಮನೂನಾಂ ಉಕ್ತಂ ಭಾಗವತೆ. ಸೃಷ್ಟಿಯ ಕೊನೆಯಲ್ಲಿ ತನ್ನ ಮನಸ್ಸಿನಿಂದಲೇ ಲೋಕದ ಸೃಷ್ಟಿ ಸ್ಥಿತಿ ಸಂಹಾರಗಳ ಕಾರ್ಯಗಳಲ್ಲಿ ಶ್ರದ್ಧಾಳುಗಳಾದಂತಹ ಮನುಗಳನ್ನ ಕೊನೆಯಲ್ಲಿ ಸೃಷ್ಟಿ ಮಾಡಿದ. ಅಂದ್ರೆ ಕೊನೆಯಲ್ಲಿ ಯಾಕೆ ಸೃಷ್ಟಿ ಮಾಡಿದ ಅಂದ್ರೆ ಮನುಷ್ಯರು ಸೃಷ್ಟಿಯಾಗಿ ಅವ್ರಿಗೆ ಬೇಕಿರುವ ಲೋಕದ ಉಳಿದ ವಸ್ತುಗಳ ನಿರ್ಮಾಣ ಆದ್ಮೇಲೆ ಆಮೇಲೆ ಅಧಿಕಾರ ಅಥವಾ ಅವರನ್ನ ಆಡಳಿತ ನಡೆಸುವುದು ಇತ್ಯಾದಿಗಳೆಲ್ಲ ಒಪ್ಪಿಕೊಳ್ಳಿಕ್ಕಾಗುವಂಥದ್ದು. ಅನ್ಯಪುತ್ರತ್ವಂ ತು ಅಪರಿತ್ಯಜ್ಯಾಪಿ ಶರೀರಂ ತದ್ಭವತಿ ಪ್ರಮಾಣಂಚ ಉಭಯವಾಕ್ಯ ಅನನ್ಯಥೋಪಪತ್ತೇರೇವ ಪೂರ್ವೇ ಇತಿ ವಿಶೇಷಣಾತ್ ಚ ಏತತ್ ಸಿದ್ಧಿಃ ಮತ್ತಃ ಭಾವಃ ಯೇಷಾಂತೆ ಮದ್ಭಾವಾಃ ತೇ ಯೇ ಬ್ರಹ್ಮಣೋ ಮನಸ್ವಾನಸಾ ಜಾತಾಃ ಮತ್ತ ಏವ ಅಭಿಜಾತಾಃ ಇತಿ ಭಾವಃ. ಚತುರ್ಥ ಉತ್ತಮ ಭ್ರಾತಾ ಮನುರ್ನಾಮ್ನ ಚ ತಾಪಸಃ ಶರೀರ ಹರಿರಿತ್ಯಾಹೃತೋ ಯೇನ ಗಜೇಂದ್ರೋ ಮೋಚಿತೋ ಗ್ರಹಾತ್.
ಅನ್ಯಪುತ್ರತ್ವಂತೂ ಅಪರಿತ್ಯಜ್ಯಾಪಿ ಶರೀರಂ ತದ್ಭವತಿ. ಈಗ ಕೆಲವೊಮ್ಮೆ ನಾನು ಹಿಂದೆಯೂ ಈ ವಿಷಯವನ್ನ ಬೇರೆ ಸಂದರ್ಭದಲ್ಲಿ ಬೇರೆ ವಿವರಣೆ ನೀಡುವಾಗ ಹೇಳಿದ್ದು, ದೇವತೆಗಳು ಒಂದು ಸರ್ತಿ ಹುಟ್ಟುವುದಲ್ಲ. ಇಲ್ಲಿ ಏನಿದೆ ಅಂದ್ರೆ ಭಗವಂತ ಮನುಗಳನ್ನ ಸೃಷ್ಟಿಸಿದ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಏನಾಗಿದೆ ಅಂದ್ರೆ ದಕ್ಷನ ಮಗಳಂದಿರಲ್ಲಿ ಇವರು ಹುಟ್ಟಿದ ಪ್ರಸಂಗವನ್ನು ಹೇಳುತ್ತೆ. ಚತುರ್ಣಾಂ ದಕ್ಷತುಹಿತರಿಕಿಲ್ ಭಾವಃ, ಹುಟ್ಟಿದವರಲ್ಲಿ ಹುಟ್ಟಿದ್ದಲ್ಲ, ಹಾಗಾದ್ರೆ ಮನಸ್ಸಿನಿಂದ ಹುಟ್ಟಿದ್ರು ಅಂತ ಹೇಗೆ ಹೇಳುದು? ಈಗ ಚಂದ್ರಮ ಮನಸೋ ಜಾತಃ ಅಂತ ನೀವು ಒಂದ್ ಕಡೆ ಹೇಳ್ತೀರಿ, ಸಮುದ್ರ ಮಥನಾಗುವಾಗ ಚಂದ್ರ ಹುಟ್ಟಿದ ಅಂತ ಮತ್ತೆ ಹೇಳ್ತೀರಿ, ದತ್ತಂ ದುರ್ವಾಸು ಸಂಸೋಮಂ ಅಂತ ಅತ್ರಿಯ ಮಗನಾಗಿ ಹುಟ್ಟಿದ ಅಂತ ಹೇಳ್ತೀರಿ. ಹೀಗೆ ನೀವು ಎಲ್ಲಿ ಹುಟ್ಟಿದ, ವಸ್ತುತಃ ಎಲ್ಲಿ ಹುಟ್ಟಿದ ಅಂತ ಪ್ರಶ್ನೆ ಬಂದಾಗ ಎಲ್ಲಾ ಕಡೆ ಹುಟ್ಟಿದ ಅಲ್ಲರಿ. ಒಮ್ಮೆ ಹುಟ್ಟಿದ ಚಂದ್ರ ಅದು ಹೇಗೆ ಮತ್ತೊಮ್ಮೆ ಹುಟ್ಟಿದ ನಮ್ಗೆ? ಯಾಕಂದ್ರೆ ಲೋಕದಲ್ಲಿ ಈಗ ನಾನು ಒಂದು ಕಡೆ ಜನ್ಮ ತಾಳಿದ್ಮೇಲೆ ಇದೇ ಸಂದರ್ಭದಲ್ಲಿ ಇನ್ನೊಂದ್ ಕಡೆಯಲ್ಲಿಯೂ ಕೂಡ ನಾನು ಹುಟ್ಟಿದ್ದೇನೆ ಅಂತ ಹೇಳಿದ್ರೆ ನಿಮ್ಮ ಕನ್ಫ್ಯೂಸ್, ಅಯ್ಯೋ ಏನ್ ಹೇಳ್ತಿದ್ದಾರೆ, ಯಾಕೆ ಇವ್ರು ಏನೇನು ಮಾತಾಡ್ತಿದ್ದಾರೆ, ಎಷ್ಟು ದಡ್ರ ತರ ಬಿಹೇವ್ ಮಾಡ್ತಿದ್ದಾರೆ ಅಂತ ನಮ್ಗೆ ಲೋಕದ ವಿಷಯದಲ್ಲಿ ಅನ್ಸುತ್ತೆ. ಆದ್ರೆ ಇಲ್ಲಿ ಆಚಾರ್ಯರು ಅನ್ಯಪುತ್ರತ್ವಂತೂ ಅಪರಿತ್ಯಜ್ಯ, ಮೊದಲೇ ಚತುರ್ಮುಖನ ಮನಸ್ಸಿನಿಂದ ಹುಟ್ಟಿದ ಅನ್ನುವುದನ್ನ ಬಿಡದೆಯೇ ಶರೀರ ತದ್ ಭವತಿ ಅನ್ಯತ್ ಶರೀರಂ ತದ್ ಭವತಿ, ಮತ್ತೆ ಕಶ್ಯಪರ ಮಕ್ಕಳಾಗಿ ಹುಟ್ಟಿ ಬರುವುದನ್ನೇನು ತಪ್ಪು ಅಂತ ಹೇಳಿಲ್ಲ. ಪ್ರಮಾಣಂ ಉಭಯ ವಾಕ್ಯಾನಾಂ ಅನ್ಯಥೋಪಪತ್ತೇ, ಈ ವಾಕ್ಯ ಚತುರ್ಮುಖನ ಮಾನಸ ಪುತ್ರರು ಅನ್ನುವ ವಿಷಯವೂ ಕೂಡ ಶಾಸ್ತ್ರದಲ್ಲೇ ಹೇಳಿದ ಮಾತು. ಸೃಷ್ಟಿಯ ವಿಷಯವನ್ನ ಹೇಳುವಾಗ ಅಲ್ಲೇ ಇದೆ, ಎಲ್ಲೂ ಹೋಗಿಲ್ಲ.
ವಾಕ್ಯ ಕಾಣಿಸುತ್ತಲ್ವ, ಅಲ್ಲೇ ಇದೆಯಲ್ವಾ? ಅನ್ಯ ಎರಡೂ ವಿಷಯಕ್ಕೆ ಉಭಯ ವಾಕ್ಯ ಅನನ್ಯಥೋಪಪತ್ತಿ. ಅನನ್ಯಥೋಪಪತ್ತಿ ಅಂದ್ರೆ ಒಂದು ವಾಕ್ಯವನ್ನ ಒಂದು ಕಡೆ ಕೂಡಿಸಿದ್ಮೇಲೆ ಇನ್ನೊಂದು ವಾಕ್ಯವನ್ನ ಅಡ್ಜಸ್ಟ್ ಮಾಡೋದು ಹೇಗೆ? ಒಂದ್ ಕಡೆ ಒಬ್ಬರ ಮಕ್ಕಳಾಗಿ ಹುಟ್ಟಿದ್ಮೇಲೆ ಇನ್ನೊಂದ್ ಕಡೆ ಅವರನ್ನ ಇನ್ನೊಂದು ಹುಟ್ಟಿನ ಪರಿಚಯವನ್ನ ಇನ್ನೊಂದು ತಂದೆ ತಾಯಿಗಳ ಮೂಲಕ ಹೇಳಿದ್ರೆ ಅದು ಕೂಡ ಶಾಸ್ತ್ರದಲ್ಲೇ ಹೇಳಿದ ಮಾತು ಅಂದಾಗ ಉಪಪತ್ತಿ ಅಂದ್ರೆ ಸರಿ, ಇದನ್ನ ಇಲ್ಲ ಅದು ಅಲ್ಲಿ ಹೇಳಿದ ಶಬ್ದವೇ ಅಲ್ಲಿ ಕಾಶ್ಯಪ ಅಂತ ಹೇಳಿದ್ದು ಕಶ್ಯಪನನ್ನೇ, ಇಲ್ಲಿ ಕಶ್ಯಪ ಅಂದ್ರೆ ಕಶ್ಯಪನೇ. ಏನೋ ಈಗ ಕೆಲವೊಂದ್ ಸರ್ತಿ ಕೆಲವು ವಿಷಯಗಳಿಗೆ ಏನಾಗುತ್ತೆ ಅಂದ್ರೆ ಅರ್ಥ ಆಗೋದು ಕಷ್ಟ ಆಗುತ್ತೆ. ಎರಡೆರಡು ಕಡೆಗಳಲ್ಲಿ ಒಂದೇ ವಿಷಯವನ್ನ ಪ್ರತಿಪಾದನೆ ಮಾಡಿದ್ರೆ ಬೇರೆ ಬೇರೆ ಸ್ಥಾನಗಳಲ್ಲಿ, ಆವಾಗ ನಮಗೆ ಅದಕ್ಕೊಂದಕ್ಕೆ ಅದು ಈಗ ಸೋಮಕ ಅಂತ ಪುರಾಣದಲ್ಲಿದೆ, ಇನ್ನೊಂದು ಕಡೆ ಹಯಗ್ರೀವಾಸುರ ಬಂದು ವೇದವನ್ನು ಎತ್ಕೊಂಡು ಹೋದ, ಆಗ ಚತುರ್ಮುಖ ಬಂದು ಅವನನ್ನ ಪ್ರಾರ್ಥಿಸಿದ ಭಗವಂತನನ್ನ, ಹೀಗೆ ವೇದಾಪಹಾರ ಆಗಿದೆ, ನನ್ಗೆ ನಿಯಂತ್ರಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಈ ವ್ಯವಸ್ಥೆಯನ್ನ. ಆಗ ಭಗವಂತ ಹಯಗ್ರೀವ ರೂಪದಿಂದ ಮತ್ಸ್ಯ ರೂಪದಿಂದ ಆ ರಾಕ್ಷಸನನ್ನ ಸಂಹಾರ ಮಾಡಿದ. ಸೋಮಾಸೂರ ನೆಂಬ ದೈತ್ಯ ಸಾಮಕ ವೇದವ ನೊಯ್ಯಲು ಮಾ, ಸೋಮಾಸೂರ ನನ್ನು ಕೊಂದು ಸಾಮಕ ವೇದವ ತಂದನು ಮಾ ಅಂತ ಮತ್ಸ್ಯ ರೂಪದ ಚಿತ್ರಣವನ್ನು ಕೊಡುವುದಿದೆ. ಆಗ ಕೊನೆಗೆ ಹೇಳ್ತಾರೆ, ಇಲ್ಲ ಅಲ್ಲಿ ಮತ್ಸ್ಯ ಅಂದ್ರು ಸಾರಿ ಸೋಮಕ ಅಂದ್ರು ಮತ್ತೆ ಯಾರದು ಹಯಗ್ರೀವಾಸುರ ಅಂದ್ರು ಒಂದೇ, ಅವರಿಬ್ರು ಬೇರೆ ಬೇರೆ ಅಲ್ಲ. ಅದರ ವಿಷಯದಲ್ಲಿ ನೀವು ಗಮನ ಹರಿಸಿದ್ರು ಅದು ನಿಮಗೆ ಉತ್ತರ ಸರಿಯಾಗಿ ಸಿಗುತ್ತೆ ಅಂತ. ಇದಾಯ್ತಾ? ಹೀಗೆ ಹೇಳಿ ನಾವು ಮತ್ತೆ ಯಾವುದೋ ಒಂದು ಕಥೆಗೆ ತಿರುಗಿದ್ರೆ, ಆರಂಭದಲ್ಲಿ ಈ ವೇದವನ್ನ ಅಪಹಾರ ಮಾಡಿದಾಗ ಒಬ್ಬ ರಾಕ್ಷಸನನ್ನ, ಹಯಗ್ರೀವಾಸುರನನ್ನ ಭಗವಂತ ಹಯಗ್ರೀವ ರೂಪದಿಂದ ಕೊಂದ ಅಂತಿದೆ. ನೀವು ಮತ್ಸ್ಯ ರೂಪದಿಂದ ಕೊಂದ ಅಂತ ಹೇಳ್ತಿರೋ, ಹಯಗ್ರೀವ ರೂಪದಿಂದ ಕೊಂದ ಅಂತ, ಎರಡೂ ಕಥೆ ಒಂದೇ ವ್ಯಕ್ತಿಯ ಬಗ್ಗೆ ಇದೆ. ಆಗ ಹೇಗೆ? ಆಗ ವಸ್ತುತಃ ವೇದವನ್ನ ಅಪಹರಿಸಿದ ಪ್ರಸಂಗ ಎರಡು ಬಾರಿ ನಡೆದಿದೆ. ಭಗವಂತ ಒಂದು ಬಾರಿ ಮತ್ಸ್ಯನಾಗಿ ಕೊಂದಿದ್ದಾನೆ, ಇನ್ನೊಂದು ಬಾರಿ ಹಯಗ್ರೀವಾಸುರನಾಗಿ ಕೊಂದಿದ್ದಾನೆ. ಅದರಿಂದಾಗಿ ಎರಡೂ ಕೂಡ ಸರಿ. ಹಾಗೆ ಇಲ್ಲೂ ಕೂಡ ಭಗವಂತನ ತಾಪಸವನು ಅನ್ನುವ ಒಂದು ಅವತಾರದ ಬಗ್ಗೆ ಯಾಕೆ ಹೇಳಿಲ್ಲ? ಅದು ಭಗವದ್ ರೂಪ, ಅದು ಪ್ರಸಿದ್ಧ ಅಂತ ಎಲ್ರಿಗೂ ಗೊತ್ತಿದೆ. ಗಜೇಂದ್ರನಿಗೆ ಬಿಡುಗಡೆಯನ್ನು ಕೊಟ್ಟಂತಹ ವಿಶಿಷ್ಟವಾದ ಪಾತ್ರ.
ಅದರಿಂದಾಗಿ ಪೂರ್ವೇ ಇತಿ ವಿಶೇಷಣಾತ್ ಚ ಏತತ್ ಸಿದ್ಧಿ. ಮೊದಲಿನ ಸೃಷ್ಟಿ ಚತುರ್ಮುಖನ ಮಾನಸ ಸೃಷ್ಟಿಯ ಬಗ್ಗೆನೇ ಇಲ್ಲಿ ಮಾತಾಡಿದ್ದಾದ್ರಿಂದಾಗಿ ನಂತರದ ಸೃಷ್ಟಿಯ ಬಗ್ಗೆ ಹೇಳಲಿಕ್ಕೆ ಹೋಗ್ಲಿಲ್ಲ. ಆದ್ರಿಂದಾಗಿ ಆ ಮೊದಲ ಮನುಗಳ ವಿಶೇಷತೆಯನ್ನು ಮಾತಾಡಿದ್ದಂದ್ರೆ ಅವರ ಮಾನಸಾಜಾತಾಹ ಅಂತ ಹೇಳಿದ್ದು. ಯಾಕಂದ್ರೆ ಮೊದಲಾಗಿದ್ದು ಮಾನಸ ಸೃಷ್ಟಿ ಆದ್ರಿಂದಾಗಿ ಮಾನಸಾಜಾತಾಹ ಅಂತ ಹೇಳಿದ್ದು ತಪ್ಪು. ನೀವು ಕಶ್ಯಪರ ಮಕ್ಕಳು ಅಂತ ಹೇಳಿದ್ಮೇಲೆ ಈ ಸ್ವಾರುಚಿಷ ಸ್ವಯಂಭುವ, ಯಾಕಂದ್ರೆ ಸ್ವಯಂಭುವ ಮನುವಿನ ಪರಂಪರೆಯಿಂದ ಇಡೀ ಜಗತ್ತಿಗೆ, ಯಾಕಂದ್ರೆ ನೀವು ಎಲ್ಲರೂ ಕಶ್ಯಪ ಗೋತ್ರೋದ್ಭವ ಅಂತ ಹೇಳುದು. ಈಗ ನಮ್ಮ ಮಾನವರು ಅಂತ ಕರೆದ್ರು ಕೂಡ ಗೋತ್ರ ಅಂತ ಮಾನವ ಗೋತ್ರ ಅಂತ ಯಾರು ಹೇಳ್ಕೊಳ್ಳಲ್ಲ. ನಮ್ಮಲ್ಲಿ ಆ ಇದಂತೂ ಇಲ್ಲ, ಇರ್ಬೋದು, ಇಲ್ಲ ಅಂತ ಪೂರ್ತಿ ನಿರಾಕರಣೆ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ಶಾಸ್ತ್ರದಲ್ಲಿರುವ ಮಾತು ಏನಂತಂದ್ರೆ ಯಾವ ಗೋತ್ರ ಅಂತ ಗೊತ್ತಿಲ್ಲದೆ ಹೋದ್ರೆ ಕಾಶ್ಯಪ ಗೋತ್ರ ಅಂತ ಅಂದ್ರೆ ಅದು ಕೂಡ ಈ ನಾಲ್ಕು ಮನುದೇವತೆಗಳ ಮನ್ವಂತರಗಳ ಅಧಿಕಾರಿಗಳ ವ್ಯವಸ್ಥೆ ಅಂತ ಅನ್ನೋದು ಮತ್ತೆ ಅದು ಕಶ್ಯಪನಿಂದಲೂ ಮುಂದುವರೆದಿದೆ ಅನ್ನುವ ಕಾರಣಕ್ಕೋಸ್ಕರ ಗೋತ್ರ ಗೊತ್ತಿಲ್ಲ ಅಂದ್ರೆ ಕಶ್ಯಪ ಗೋತ್ರ ಅಂತ ಹೇಳ್ಕೊಳ್ಳಿ ಅನ್ನುವ ಈ ಮಾತಿನ ಹಿನ್ನೆಲೆ ನಮ್ಗೆ ಅರ್ಥ ಆಗುದು ಈ ಕಾರಣಕ್ಕಾಗಿ. ಹೀಗೆ ಮತ್ತಃ ಭಾವ ಯೇಷಾಂತೆ ಮದ್ಭಾವಾಹ. ನಿಮಗೆ ಇದು ಹೇಗೆ ಗೊತ್ತಾಯ್ತು? ಮಾನಸ ಪುತ್ರರ ಬಗ್ಗೆನೇ ಇದು ಮಾತಾಡ್ತಾ ಇದೆ, ದ್ವಿತೀಯ ಮಕ್ಕಳ ಬಗ್ಗೆ ಅಲ್ಲ. ಅಲ್ಲ, ಅಲ್ಲಿ ಪೂರ್ವೆ ಅಂತ ಇದೆಯಲ್ವಾ? ಮಹರ್ಷಯ ಸಪ್ತ ಪೂರ್ವೇ ಚತ್ವಾರ, ಮಹರ್ಷಯ ಸಪ್ತ ಪೂರ್ವೇ ಚತ್ವಾರ ಮನವಃ. ಅದು ಎರಡಕ್ಕೂ ಅನ್ವಯ ಆಗುತ್ತೆ. ಪೂರ್ವದ ಸಪ್ತರ್ಷಿಗಳು, ಪೂರ್ವದ ನಾಲ್ಕು ಮನುಗಳು ಅಂತ. ಅವರೆಲ್ಲ ಮುಂದಿನ ಪೀಳಿಗೆಗೆ ಬೇಕಿರುವ ಶಕ್ತಿಯನ್ನ ಜಾಗೃತಗೊಳಿಸಿದ್ದಾರೆ. ಅದರಿಂದಾಗಿ ಅವರನ್ನ ಇಲ್ಲಿ ನೆನೆಸ್ಕೊಳ್ಬೇಕಾದದ್ದು ಅಂದ್ರೆ ಜ್ಞಾನದ ಪರಂಪರೆಯ ದೃಷ್ಟಿಯಿಂದ ಹೇಳಿದ್ದು. ಮತ್ತು ಭಗವಂತನಿಗೆ ಸಂಬಂಧಪಟ್ಟ ಸೃಷ್ಟಿಯನ್ನ ಹೇಳ್ತಾ ಎಲ್ಲ ಕಡೆನೂ ಅವನ ವಿಶೇಷವಾದ ಗುಣ ಇದೆ. ಭಾಗವತದಲ್ಲೂ ಈ ಎಲ್ಲ ಮಾನವ ಅಂದ್ರೆ ಮನ್ವಂತರಾಧಿಪತಿಗಳು ಮತ್ತು ಸಪ್ತರ್ಷಿಗಳೆಲ್ಲ ನನ್ನದೇ ವಿಭೂತಿ ರೂಪ ಅಂತನೂ ಹೇಳಿದ್ದಿದೆ. ಅದು ಇಲ್ಲಿ ಅದೇ ಒಂದು ಅಭಿಪ್ರಾಯವನ್ನು ಕೂಡ ಇಟ್ಟುಕೊಂಡು ಹೇಳಿರ್ಬೇಕು. ಯಾಕಂದ್ರೆ ಬೇರೆ ಕಡೆ ಸ್ಪಷ್ಟವಾಗಿ ಈ ಹುಟ್ಟಿನ ಪ್ರಕರಣವನ್ನು ಭಾಗವತದಲ್ಲಿ ನಿರೂಪಣೆ ಮಾಡುವಾಗ ತೇ ಬ್ರಹ್ಮಣೋ ಮನಸಾ ಜಾತಾಹ ತೇ ಮತ್ತ ಏವ ಅಭಿಜಾತಾಹ ಇತಿ ಭಾವಃ. ಏತೆ ಯಾರು ಬ್ರಹ್ಮಣಃ ಚತುರ್ಮುಖನ ಮಾನಸಾ ಜಾತಾಹ ಮನಸ್ಸಿನಿಂದ ಹುಟ್ಟಿದ್ದಾರೋ ಸಪ್ತ ಏವ ಅಭಿಜಾತಾಹ ಇತಿ ಭಾವಃ.
ಮತ್ತಃ ಏವ ಮಾನಸ ಜಾತಾಹ, ಚತುರ್ಮುಖನ ಮನಸ್ಸಿನಿಂದ ಹುಟ್ಟಿದ್ದಾರೆ ಅಂದ್ರೆ ಅದು ಅಲ್ಲೂ ಕೂಡ ನನ್ನಿಂದಲೇ ಹುಟ್ಟಿದ್ದಾರೆ ಅನ್ನೋದು ಒಟ್ಟು ಇದರ ಅಭಿಪ್ರಾಯ. ಅಂದ್ರೆ ಭಾವನೆಗಳು ಮಾತ್ರ ಅಲ್ಲ, ಆ ಭಾವನೆಯನ್ನು ಪ್ರಚೋದಿಸುವಂತಹ ದೇವತಾ ಶಕ್ತಿಗಳು ಕೂಡ ನನ್ನಿಂದಲೇ ಹುಟ್ಟಿ ಬಂದಿದ್ದಾರೆ ಅನ್ನೋದನ್ನ ಈ ಪದ್ಯಗಳ ಮೂಲಕ ನಿರೂಪಣೆ ಮಾಡಿದ್ದಾರೆ. ನಾಳೆ 8ನೆಯ ಶ್ಲೋಕದ ಅಭಿಪ್ರಾಯವನ್ನ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು.